ಭಾರತ ಸಂವಿಧಾನದ Quick Revision ವರ್ಗದಲ್ಲಿ Indian Parliament or Union Parliament ಅಥವಾ ಭಾರತ ಸಂಸತ್ತು ಕುರಿತು ವಿಧಿ ಎಪ್ಪತ್ತೊಂಬತ್ತು ಸ್ಪಷ್ಟಪಡಿಸುತ್ತದೆ. ಅಂದರೆ ಸಂಸತ್ ರಚನೆಗೆ ಈ ವಿಧಿ ಎಪ್ಪತ್ತೊಂಬತ್ತು ಸಂಸತ್ ಕುರಿತು ಒಳಗೊಂಡಿದ್ರೆ ನೋಡಿ, ರಾಜ್ಯ ಆರ್ ಸ್ಟೇಟು ಯಾವ ರೀತಿ ರಚನೆಯಾಗಿದೆ ನೋಡೋಣ. ಪಾರ್ಲಿಮೆಂಟ್ ರಚನೆ ಯಾವ ಥರ ಮಾಡಿದ್ದಾರೆ ಅಂದರೆ ಲೆಜಿಸ್ಲೇಟಿವ್, ಎಕ್ಸಿಕ್ಯೂಟಿವ್ ಆ್ಯಂಡ್ ಜುಡಿಷಿಯರಿ, ಅಂದರೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತ. ಈಗ ನಾವು ಅಧ್ಯಯನ ಮಾಡ್ಲಿಕ್ಕೆ ಹೊರಟಿದ್ದು ಶಾಸಕಾಂಗ ಮಾತ್ರ. ಶಾಸಕಾಂಗ ಈ ಶಾಸಕಾಂಗವು ಕೇಂದ್ರ ಮತ್ತು ರಾಜ್ಯಗಳಲ್ಲಿ ರಾಜ್ಯಗಳಲ್ಲಿ ವಿಧಿ ಒಂದು ನೂರ ಅರವತ್ತೆಂಟನೇ ವಿಧಿ ರಾಜ್ಯ ವಿಧಾನಮಂಡಲ ರಾಜ್ಯ ವಿಧಾನಮಂಡಲ. ಕೇಂದ್ರದಲ್ಲಿ ನೋಡಿ ವಿಧಿ ಎಂಬತ್ತೊಂದು ಲೋಕಸಭೆ, ಆರ್ಟಿಕಲ್ ಏಯ್ಟಿ ಒನ್ ಲೋಕಸಭೆ, ಆರ್ಟಿಕಲ್ ಏಯ್ಟಿ ರಾಜ್ಯಸಭೆ ಕುರಿತು ಹೇಳ್ತದೆ. ಲೋಕಸಭೆ ಕೆಳಮನೆ or house of the people, Rajya Sabha ಮೇಲ್ಮನೆ ಮೇಲ್ಮನೆ ಅಥವಾ ಕೌನ್ಸಿಲ್ ಆಫ್ ಸ್ಟೇಟ್. ಇದೇ ಥರ ರಾಜ್ಯದಲ್ಲ ಪ್ರತಿಯೊಂದು ರಾಜ್ಯದ ಸಲ ರಾಜ್ಯದಲ್ಲಿ ಸಹ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಅಂತ ಒಳಗೊಂಡಿರ್ತದೆ. ವಿಧಾನಸಭೆ ಕೆಳಮನೆ, ವಿಧಾನ ಪರಿಷತ್ ಮೇಲ್ಮನೆ. ಇಲ್ಲಿ ಸಹ ಲೆಜಿಸ್ಲೇಟಿವ್ ಅಸೆಂಬ್ಲಿ ವಿಧಿ ಒಂದು ನೂರ ಎಪ್ಪತ್ತು ತಿಳಿಸುತ್ತದೆ. ಲೆಜಿಸ್ಲೇಟಿವ್ ಕೌನ್ಸಿಲ್ ವಿಧಿ ಒಂದುನೂರ ಎಪ್ಪತ್ತೊಂದು ರಚನೆ ಕುರಿತು ತಿಳಿಸಿದ್ರೆ, ರದ್ದತಿ ಕುರಿತು ಒಂದುನೂರ ಅರವತ್ತೊಂಬತ್ತು ತಿಳಿಸ್ತದೆ. ಓಕೆ, ಹಾಗಾದರೆ ವಿಧಾನ ಪರಿಷತ್ ಹೊಂದಿರುವ ರಾಜ್ಯಗಳು ಯಾವುವು? ಇಲ್ಲಿ ನೋಡ್ರಿ, Andhra, Telangana, U P, Madhya Pradesh, Karnataka, Bihar. Okay, West Bengal ಇತ್ತು, ಅದು ಹೊರಬಂದದು. ಈಗ ಈ ಲೋಕಸಭೆಯ ಒಟ್ಟು ಸದಸ್ಯರು ಎಷ್ಟದಾರ? ಒಟ್ಟು ಸದಸ್ಯರು ಎಷ್ಟದಾರ ಅಂದ್ರೆ ರಾಜ್ಯಗಳಿಂದ ಐದುನೂರ ಮೂವತ್ತು, ರಾಜ್ಯಗಳಿಂದ ಐದುನೂರ ಮೂವತ್ತು, ಕೇಂದ್ರ ಪ್ರದೇಶಗಳಿಂದ ಇಪ್ಪತ್ತು, ಆಮೇಲೆ ಇಬ್ಬರು ಆಂಗ್ಲೋ ಆಂಗ್ಲೋ ಇಂಡಿಯನ್ ಅಂತಿದ್ದರು, ಅದು ರದ್ದುಗೊಳಿಸ್ಯಾರ, ಈಗಿರೋದು ಐದುನೂರ ಐವತ್ತು. ರಾಜ್ಯಸಭೆ ಒಟ್ಟು ಸದಸ್ಯರ ಸಂಖ್ಯೆ ಎರಡುನೂರ ಐವತ್ತು. ಈ ಎರಡುನೂರ ಐವತ್ತು ಜನ ಎಲ್ಲೆಲ್ಲಿಂದ ಹೇಗೆ ಆಯ್ಕೆ ಆಗ್ತಾರೆ ಅಂತ ನೋಡಿದಾಗ ಆರ್ಟಿಕಲ್ ನೋಡಿ Article eighty clause one A ಹನ್ನೆರಡು ಜನರನ್ನು ನಾಮನಿರ್ದೇಶನ ಮಾ ನಾಮನಿರ್ದೇಶನ ಮಾಡ್ತಾರೆ. ಯಾರು? ರಾಷ್ಟ್ರಪತಿಯರು. ಆ ಹನ್ನೆರಡು ಜನರು ಏನೆಲ್ಲ ಒಳಗೊಂಡಿರಬೇಕು ಅಂತ ಕೆಲವೊಂದು ಅರ್ಹತೆಗಳಿದಾವ. ಅದೇನಪ್ಪ ಅಂದ್ರೆ ಒಂದು ಸಾಹಿತ್ಯ ಆಗಲಿ, ಇಲ್ಲ ಕಲೆಯಾಗಲಿ, ಇಲ್ಲ ವಿಜ್ಞಾನವಾಗಲಿ, ಇಲ್ಲ ಸಮಾಜದಲ್ಲಿ ಪರಿಣಿತಿ ಹೊಂದಿದಂಥ ಸಂಪನ್ಮೂಲ ವ್ಯಕ್ತಿಗಳಾಗಿರಬೇಕು. ಹಾಗಾದರೆ ಇನ್ನು ಉಳ್ಕಿದವರು ಎಲ್ಲಿಂದ ಆಯ್ಕೆ ಆಗ್ತಾರಂದ್ರೆ ರಾಜ್ಯಗಳಿಂದ. Article eighty clause one B ಏನು ಹೇಳ್ತಂದ್ರೆ ಎಲೆಕ್ಟೆಡ್ ಮೆಂಬರ್ಸ್ ರಾಜ್ಯಸಭೆಗೆ ಒಟ್ಟು ಎಷ್ಟು? Two thirty eight. ಹಾಗಾದರೆ ಈ ರಾಜ್ಯಸಭೆ ಯಾವ ಥರ ಕನ್ಸಿಸ್ಟ್ ಆಫ್ ಅಂದರೆ ಆರ್ಟಿಕಲ್ ಏಯ್ಟಿ ಏನು ಹೇಳ್ತದಂದ್ರೆ ಕೌನ್ಸಿಲ್ ಆಫ್ ಸ್ಟೇಟ್ ಕುರಿತು ಹೇಳ್ತದ. ಏನಂತ ನೋಡಿ, Composition of Council of State ಅಂದರೆ ರಾಜ್ಯಸಭೆ ರಚನೆ. ಆರ್ಟಿಕಲ್ ಏಯ್ಟಿ ಕ್ಲಾಸ್ ಒನ್ ಏನು ಹೇಳ್ತದೆ ಅಂದ್ರೆ Council of State shall consist of ಅಂದರೆ ಈ ಥರ ರಚನೆ ಕುರಿತು ರಾಜ್ಯಸಭೆ ರಚನೆಗೆ ಸಂಬಂಧಿಸಿದಾಗಿದೆ. Article eighty clause one clause ಎರಲ್ಲಿ ಮತ್ತೆ ಹೇಳಿದ್ದಾರೆ, twelve members shall be nominated by President. ರಾಷ್ಟ್ರಪತಿಗಳಿಂದ ಹನ್ನೆರಡು ಜನರ ನೇಮಕಾತಿ, ನಾಮನಿರ್ದೇಶನ ಅಂತ. ಆರ್ಟಿಕಲ್ ಏಯ್ಟಿ ಕ್ಲಾಸ್ ತ್ರೀ, ಈ ಹನ್ನೆರಡು ಜನರು ಏನು ಆಯ್ಕೆ ಮಾಡ್ಬೇಕಂತ ಹೇಳಿರಲ್ಲ, ಅವರು ಏನು ಹೊಂದಿರಬೇಕು? Twelve member having a special knowledge or practical experience in respect of such matter as literature, science, art, social science. ಈ ಮೇಲಿನ ವ್ಯವಹಾರಿಕ ಜ್ಞಾನ ಹೊಂದಿರಬೇಕು ಅಂತ. Article eighty clause one clause B ಏನು ಹೇಳ್ತಂದ್ರೆ not more than two thirty eight member representative of the state and U Ts elected. ಅಂದ್ರೆ ಈ ಮೊದಲೇ ಹೇಳಿದ್ದೀನಿ ನಾನು ಆಲ್ರೆಡಿ, ಈ ಥರ ರಾಜ್ಯಗಳಿಂದ ರಾಜ್ಯಸಭೆಗೆ ಎಷ್ಟು ಜನ ಚುನಾವಣಾ ನಿಂದ ಆಯ್ಕೆ ಬರ್ತಾರೆ, ಆರಿಸಿ ಬರ್ತಾರೆ ಅಂತ. ಅದು ಎರಡುನೂರ ಮೂವತ್ತೆಂಟಕ್ಕಿಂತ ಹೆಚ್ಚಿರಬಾರ್ದು. ಭಾರತ ಒಕ್ಕೂಟ ಕ್ಷೇತ್ರದಿಂದ ಎರಡುನೂರ ಮೂವತ್ತೆಂಟಕ್ಕಿಂತ ಹೆಚ್ಚಿರಬಾರ್ದು ಚುನಾಯಿತ ಸದಸ್ಯರಂತ ಹೇಳ್ತದೆ. ನೋಡಿ, ಪ್ರಸ್ತುತ ಪ್ರಸ್ತುತ ಎಷ್ಟು ಅದಾರ ಅಂದ್ರೆ ಎರಡುನೂರ ನಲ್ವತ್ತೈದರ. ಅದರಲ್ಲಿ ರಾಜ್ಯಗಳಿಂದ ಎರಡುನೂರ ಇಪ್ಪತ್ತೊಂಬತ್ತು, ರಾಜ್ಯಗಳಿಂದ ಎರಡುನೂರ ಇಪ್ಪತ್ತೊಂಬತ್ತು ಅದರ, ದೆಹಲಿಯಿಂದ ಮೂರು ಜನ ಮತ್ತು ಪುದುಚೇರಿಯಿಂದ ಒಬ್ಬ, ಮತ್ತು ಆಮೇಲೆ ಹನ್ನೆರಡು ಜನ ನಾಮಿನೇಟೆಡ್, ಒಟ್ಟು ಎರಡುನೂರ ನಲ್ವತ್ತೈದು ಜನ. ಅದೇ ರಾಜ್ಯಸಭೆ ಕುರಿತು ಮತ್ತೊಮ್ಮೆ ನಾನಿಲ್ಲಿ ಈ ಥರ ಫ್ಲೋ ಚಾರ್ಟ್ ಹಾಕಿ ತಿಳಿಸ್ತಾ ಹೋಗ್ತೀನಿ. ರಾಜ್ಯಸಭೆಯಿಂದ ನೋಡಿ, ರಾಜ್ಯಸಭೆಗೆ total member two fifty, okay, two fifty. ಈ ಟೂ ಫಿಫ್ಟಿಯಲ್ಲಿ twelve member nominated by President, Article eighty clause one clause A ಸ್ಪಷ್ಟಪಡಿಸ್ತದ. ಇನ್ನು remaining two thirty eight by elected members, Article eighty clause one clause B ಸ್ಪಷ್ಟಪಡಿಸ್ತದ. ಪ್ರಸ್ತುತ ಎರಡುನೂರ ನಲ್ವತ್ತೈದು ಅಂತ ಹೇಳೀನಿ. ಅದರಲ್ಲಿ ಟೂ ಟ್ವೆಂಟಿ ನೈನ್ ಸ್ಟೇಟ್ನಿಂದ ಆಯ್ಕೆ ಆದ್ರೆ, ತ್ರೀ ಮೆಂಬರ್ ದೆಲ್ಲಿಯಿಂದ, ಒಬ್ಬರು ಪುದುಚೇರಿಯಿಂದ.
ನೋಡಿರಿ, ಅದನ್ನೇ ಹೇಳಿನಿ. ಟೂ ಟ್ವೆಂಟಿ ನೈನ್ ಸ್ಟೇಟಿಂದ ಒಬ್ಬರು, ಮೂರು ಜನ ದೆಲ್ಲಿಯಿಂದ, ಒಬ್ಬರು ಪುದುಚೇರಿಯಿಂದ, ಟೂ ತರ್ಟಿ ತ್ರೀ ಆದರು ಎಲೆಕ್ಟೆಡ್ ಮೆಂಬರ್ಸ್. ಆಮೇಲೆ twelve members nominated. Okay, total ಆದರು ಟೂ ಫೋರ್ಟಿ ಫೈವ್ ಆದರು. ನ note now after Jammu Kashmir becoming U Ts, ಅಂದರೆ ಜಮ್ಮು ಕಾಶ್ಮೀರ್ ಯಾವಾಗ ಕೇಂದ್ರಾಡಳಿತ ಪ್ರದೇಶ ಆಯಿತು ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ, ಆವಾಗ ನೋಡು ಟೂ ಟ್ವೆಂಟಿ ಫೈವ್ ಸ್ಟೇಟಿಂದ, ಮೂರು ಜನ ದೆಲ್ಲಿಯಿಂದ, ಒಬ್ಬರು ಪುದುಚೇರಿಯಿಂದ. ಇಲ್ಲಿ ಇಲ್ಲಿ ಚೇಂಜಸ್ ಇದೆ ನೋಡಿ, ನಾಲ್ಕು ಜನ ಜಮ್ಮು ಕಾಶ್ಮೀರಿಂದ, ಈ ಜನ ಮತ್ತೆ ಸೇರ್ಪಡೆ ಆಯಿತು. Two twenty five state, three member Delhi, one member Puducherry, four member Jammu Kashmir, total two thirty three ಇಷ್ಟು ಜನ ರಾಜ್ಯಸಭೆಗೆ ಈ ಪ್ರಸ್ತುತ. ನೋಡಿ, ಆರ್ಟಿಕಲ್ ಏಯ್ಟಿ ಕ್ಲಾಸ್ ಟೂ ಏನು ಹೇಳ್ತದಂದ್ರೆ, allocation of seats in the Council of State are to be filled by representative of the state and U Ts shall be accordance with provision contain in schedule fourth. ಅಂದ್ರೆ ಈ ಅನುಸೂಚಿ ನಾಲ್ಕರ ಅನ್ವಯ ಏನು, ಅನುಸೂಚಿ ನಾಲ್ಕರಲ್ಲಿ ಏನು ತಿಳಿಸಿರೋ ಅದರಂತೆ ಅದರಂತೆ ರಾಜ್ಯಸಭೆಯಲ್ಲಿ ಈ ಸದಸ್ಯರ ಹಂಚಿಕೆ ಆಗಬೇಕು ಅಂತ. ಅಂದರೆ ರಾಜ್ಯಸಭೆಗೆ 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 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪ್ರತಿನಿಧಿಗಳಿಂದ ಭರ್ತಿಯಾಗಬೇಕಾದ ರಾಜ್ಯಸಭೆಯಲ್ಲಿ ಸ್ಥಾನಮಾನಗಳ ಹಂಚಿಕೆ ಕುರಿತು ಅನುಸೂಚಿ ನಾಲ್ಕರಲ್ಲಿ ಅಡಕವಾಗತಕ್ಕದ್ದು. ಅನುಸೂಚಿ ನಾಲ್ಕರ ಅನ್ವಯ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸ್ಥಾನಗಳ ಹಂಚಿಕೆ ಕುರಿತು ತಿಳಿಸಲಾಗಿದೆ ಆರ್ಟಿಕಲ್ ಏಯ್ಟಿ ಕ್ಲಾಸ್ ಟೂದಲ್ಲಿ. ಇನ್ನು ಆರ್ಟಿಕಲ್ ಏಯ್ಟಿ ಕ್ಲಾಸ್ ಫೋರ್ ಏನು ಹೇಳ್ತಂದ್ರೆ, the representative of each state in the Council of State shall be elected by the member of Legislative Assembly, elected member of the M L A of the state in accordance with accordance with system of proportional representation by means the single transferable vote. ಅಂದರೆ ಪ್ರತಿಯೊಂದು ರಾಜ್ಯದ ಪ್ರತಿನಿಧಿಗಳು ಆಯಾ ರಾಜ್ಯದ ವಿಧಾನಸಭೆಯ ವಿಧಾನಸಭೆ ಎಮ್ ಎಲ್ ಎ ಚುನಾಯಿತ ಸದಸ್ಯರಿಂದ ಏಕವರ್ಗಾವಣೆಯ ಮತದಾನ ವಿಧಾನ, ಇದನ್ನೇ ಇಂಪಾರ್ಟೆಂಟ್, ಏಕವರ್ಗಾವಣೆಯ ಏಕವರ್ಗಾವಣೆಯ ಮತದಾನ ವಿಧಾನ ಮೂಲಕ ಪ್ರಮಾಣಾನುಸಾರ ಪ್ರಾತಿನಿಧ್ಯ ಪದ್ಧತಿಗನುಸಾರ ಚುನಾಯಿಸತಕ್ಕದ್ದು ಅಂತ ಈ ರೀತಿ ಈ ರಾಜ್ಯಸಭೆಯ ಚುನಾಯಿತ ಸದಸ್ಯರನ್ನು ಆಯ್ಕೆ ಮಾಡ್ಬೋದು. ಅದೇ ತರಹ ರಾಜ್ಯಸಭೆಯಲ್ಲಿ ಸಹ ನೋಡಿ, ರಾಜ್ಯ ವಿಧಾನ ಪರಿಷತ್ ಎಲೆಕ್ಟ್ರೋರಲ್ ಹೆಂಗಿತ್ತು ಅಂದ್ರೆ ನೋಡಿ, ಮುನ್ಸಿಪಾಲಿಟಿ, ಜಿಲ್ಲಾಡಳಿತ, ಜಿಲ್ಲಾ ಮಂಡಳಿ, ರಾಜ್ಯ ನಿವಾಸಿಯಾದ ಪದವೀಧರರು ಮತ್ತು ಶಿಕ್ಷಕರನ್ನೊಳಗೊಂಡಂಥ ಎಲೆಕ್ಟ್ರೋಲ್ ಸಿಸ್ಟಮ್ ಅಂದರೆ ಮತದಾರ ಪ್ರಭುಗಳು ಒಳಗೊಂಡಿರ್ತಾರೆ. ಎಲ್ಲಿ? ಈ ರಾಜ್ಯ ವಿಧಾನ ಪರಿಷತ್, ರಾಜ್ಯ ವಿಧಾನ ಪರಿಷತ್ ವಿಧಿ ಒಂದೂರ ಎಪ್ಪತ್ತೊಂದು. Article next article eighty clause five ಏನು ಹೇಳ್ತಂದ್ರೆ, the representative of the U Ts the representative of the U Ts in the Council of State shall be chosen in such a manner as Parliament may by law prescribe state legislative assembly. ಅಂದರೆ ರಾಜ್ಯಸಭೆಗೆ ಒಕ್ಕೂಟ ರಾಜ್ಯ ಕ್ಷೇತ್ರಗಳ ಪ್ರತಿನಿಧಿಗಳು ಸಂಸತ್ತು ನಿಯಮಿತ ಅಂದರೆ ನಿಯಮಿಸಬಹುದಾದಂತಹ ರೀತಿಯಲ್ಲಿ ಆಯ್ಕೆ ಆಗತಕ್ಕದ್ದು ಅಂತ. R P A Act nineteen fifty, Representative Act ಏನಾಯ್ತಂದ್ರೆ ಪ್ರಜಾಪ್ರತಿನಿಧಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತರ ಅಂಡರ್ ಸೆಕ್ಷನ್ ಇಪ್ಪತ್ತೇಳರಲ್ಲಿ ಏನು ಹೇಳ್ಯಾರ ಅಂದ್ರೆ, representation of electoral rolls for council of constituencies, ಅಂದರೆ ಕೌನ್ಸಿಲ್ ಕ್ಷೇತ್ರಗಳಿಗೆ ಮತದಾರ ಪಟ್ಟಿ ತಯಾರಿ. R P R P I Act nineteen fifty section twenty seven ಎದಲ್ಲಿ twenty seven ಎನಲ್ಲಿ ಏನು ಹೇಳಿದಾರೆ ಅಂದ್ರೆ, ಆ constitutions constitution of electoral colleges for the filling of seats in the Council of States allotted to Union Territories. ಕೇಂದ್ರಾಡಳಿತ ಪ್ರದೇಶಗಳಿಗೆ ಹಂಚಿಕೆಯಾಗಿರುವ ಕೌನ್ಸಿಲ್ ಆಫ್ ಸ್ಟೇಟ್ನಲ್ಲಿ ಅಥವಾ ರಾಜ್ಯಸಭೆಯಲ್ಲಿ ಸ್ಥಾನಗಳ ಭರ್ತಿಗಾಗಿ ಚುನಾವಣೆ ಕಾಲೇಜುಗಳ ವಿಧಾನ ಅಂತ ಅರ್ಥ. ಈ R P Act nineteen fifty twenty seven ಎಲಲ್ಲಿ ಈ ಥರ ಹೇಳಲಾಗಿದೆ. ಆಮೇಲೆ ಈ ರಾಜ್ಯಸಭೆಗೆಲ್ಲ ಸಭೆ ಕುರಿತು ಸಂವಿಧಾನದ ವಿಧಿ ಎಂಬತ್ನಾಲ್ಕರಲ್ಲಿ ಏನು ಹೇಳ್ಯಾರ ಅಂದ್ರೆ, ರಾಜ್ಯಸಭೆಯ ರ ಸದಸ್ಯರ ಅನರ್ಹ ಅರ್ಹ ಅರ್ಹತೆಗಳು. ರಾಜ್ಯಸಭೆಯ ಸದಸ್ಯರ ಅರ್ಹತೆ, ಅವರು ರಾಜ್ಯಸಭೆಯ ಸದಸ್ಯರಾಗಬೇಕಾದ್ರೆ ಏನೆಲ್ಲ ಅರ್ಹತೆ ಆಗಿರ್ಬೇಕಂದ್ರೆ, ಭಾರತೀಯ ಪೌರನಾಗಿರಬೇಕು, ಮೂವತ್ತು ವರ್ಷ ಒಳಗೊಂಡಿರಬೇಕು, ಅಂದ್ರೆ ಮೂವತ್ತು ವರ್ಷ ಏಜ್ ಆಗಿರಬೇಕು, ಕೇಂದ್ರ ಅಥವಾ ರಾಜ್ಯ ಸರ್ಕಾರದಿಂದ ಅಡಿಯಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯಲ್ಲಿರಬಾರ್ದು, ಆಮೇಲೆ ಮಾನಸಿಕ ಅಸ್ವಸ್ಥನಾಗಿರ್ಬೋದು, ದಿವಾಳಿತನ ಅಥವಾ ಅಪರಾಧಿತನ ಹೊಂದಿರಬಾರದು, ಕಾಲ ಕಾಲಕ್ಕೆ ಕೇಂದ್ರ ಸಂಸತ್ತು ರೂಪಿಸಿದ ಅರ್ಹತೆಗಳು ಹೊಂದಿರಬೇಕು. ಆಮೇಲೆ ಸಂವಿಧಾನದ ವಿಧಿ ಎಂಬತ್ತ್ಮೂರು ಏನು ಹೇಳ್ತಂದ್ರೆ, ಈ ರಾಜ್ಯಸಭೆಯ ಸದಸ್ಯರ ಅಧಿಕಾರ ಅವಧಿ, ಮುಖ್ಯವಾಗಿ ಅವಧಿ, ಅಧಿಕಾರ ಅವಧಿ, ರಾಜ್ಯಸಭೆ ಸದಸ್ಯರ ಅಧಿಕಾರ ಅವಧಿ. ನೋಡಿ, ಅವಧಿ ಎಷ್ಟಿದೆ ಅಂದ್ರೆ ಸಿಕ್ಸ್ ಇಯರ್, ಓಕೆನಾ? ಈ ಸಿಕ್ಸ್ ಇಯರ್ ಒಳಗಾಗಿ ಎಲ್ಲರೂ ಅಧಿಕಾರ ಮಾಡ್ತಾರೆ. ಆಯ್ಕೆಯಾದಂತಹ ಆರು ವರ್ಷದಲ್ಲಿ ಆಯ್ಕೆಯಾದಂಥ ಎಲ್ಲರೂ ಏನು ಮಾಡ್ಬೇಕಂದ್ರೆ, ಎರಡು ವರ್ಷಕ್ಕೆ ಒಮ್ಮೆ ಎರಡು ವರ್ಷಕ್ಕೊಮ್ಮೆ ಒನ್ ಬೈ ತ್ರೀ ಮೆಂಬರ್ ಏನು ಮಾಡಬೇಕು, ವಿಸರ್ಜನೆಗೊಳ್ತಾರಂತ. ಯಾವ ಥರ ಅಂದರೆ ನೋಡಿ, ಲಾಟ್ರಿ ಸಿಸ್ಟಮ್ ಆರ್ ಲಾಟ್ರಿ ಪದ್ಧತಿ ಮೂಲಕ ಏನಾಗ್ತದೆ ಅಂದ್ರೆ, ಒನ್ ಬೈ ತ್ರೀ ಸದಸ್ಯರು ಪ್ರತಿ ಎರಡು ವರ್ಷಗಳಿಗೊಮ್ಮೆ ನಿವೃತ್ತರಾಗುತ್ತಾರೆ.
ಮತ್ತು ಏನಾಗ್ತಂದ್ರೆ ಲಾಟ್ರಿ ಸಿಸ್ಟಮ್ ಮುಖ ಏಯ್ಟಿ ಟು ಚೀಟಿಗಳಿಗಾಗಿ ಮಾತ್ರ ಲಾಟ್ರಿ ಸಿಸ್ಟಮ್ ನಡೀತದೆ. ಓಕೆನಾ? ಇಲ್ಲಿ ನೋಡಿ, ನಾನು ಹೇಳ್ತೀನಿ ನೋಡಿ ಇನ್ನೊಂದು ಸಲ. ಇಲ್ಲಿ ಎರಡು ವರ್ಷ, ಎರಡು ವರ್ಷ, ಎರಡು ವರ್ಷ, ಒಟ್ಟು ಆರು ವರ್ಷ. ಓಕೆ, ಈ ಎರಡು ವರ್ಷದಲ್ಲಿ one by three May one by three, ಈ ಎರಡು ವರ್ಷದಲ್ಲಿ ಒನ್ ಬೈ ತ್ರೀ, ಇಲ್ಲಿ ಒನ್ ಬೈ ತ್ರೀ, ಅಂದರೆ eighty two member, eighty two member, eighty two member, ಈ ಥರ ನಿವೃತ್ತರ ಆಗ್ತಾ ಹೋಗ್ತಾರೆ ಪ್ರತಿ ವರ್ಷ, ಪ್ರತಿ ಎರಡು ವರ್ಷಕ್ಕೊಂದ್ಸಲ. ನೋಟ್, ರಾಜ್ಯಸಭೆಯು ಶಾಶ್ವತ ಸದನ ಅಲ್ಲ. ಹೌದು, ಸ ರಾಜ್ಯಸಭೆಯು ಶಾಶ್ವತ ಸದನವಾಗಿರುವುದರಿಂದ ಲೋಕಸಭೆಯಂತೆ ವಿಸರ್ಜನೆಯಾಗುವುದಿಲ್ಲ. ಹಾಗಾಗಿ ಇದು ಪರ್ಮನೆಂಟ್ ಹೌಸ್. ಇದಕ್ಕೆ ನಂತರ ಶಾಶ್ವತ ಸದನ ಅಂತ ಕರೀತಾರೆ. Note, Representation of People Act nineteen ಫಿಫ್ಟಿಯಲ್ಲಿ ಏನು ಹೇಳ್ತಾರೆ ಅಂದ್ರೆ, ಪ್ರಜಾಪ್ರತಿನಿಧಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತರ ಅನ್ವಯ ಸದಸ್ಯರ ನಿವೃತ್ತಿಯು ಆದೇಶವನ್ನು ನಿಯಂತ್ರಿಸಲು ನಿರ್ ನಿಬಂಧಗಳನ್ನು ಮಾಡುವ ಅಧಿಕಾರವು ರಾಷ್ಟ್ರಪತಿಗಳು ಹೊಂದಿದ್ದಾರೆ ಅಂತ ಅರ್ಥ. ನೋಟ್ ತ್ರೀಯಲ್ಲಿ ಏನು ಹೇಳಿದಾರೆ? Department of department related standing committees are there in Rajya Sabha. ರಾಜ್ಯಸಭೆಯು ಇಲಾಖೆಗೆ ಸಂಬಂಧಪಟ್ಟಂತೆ ನೋಡಿ ಎಂಟು ಸ್ಟ್ಯಾಂಡಿಂಗ್ ಕಮಿಟೀಸ್ ಹೊಂದಿದೆ. ರಾಜ್ಯಸಭೆಯಲ್ಲಿ ಇಲಾಖೆಗೆ ಸಂಬಂಧಿಸಿದಂತೆ ಎಂಟು ಸ್ಥಾಯಿ ಸಮಿತಿಗಳು ಅಥವಾ ಸಂಸದೀಯ ಸಮಿತಿಗಳು ಹೊಂದಿವೆ. ನೋಟ್ ಫೋರ್, ಲೋಕಸಭೆಯ ನಾಯಕ ಯಾವಾಗಲೂ ಯಾರಿರ್ತಾರೆ ಅಂದ್ರೆ ಪ್ರಧಾನಮಂತ್ರಿ ಇರ್ತಾರೆ, ಪಿ ಎಮ್ ಪಿ ಎಮ್ ಆಗಿರ್ತಾರೆ, ಪಿ ಎಮ್ ಅವರೇ ಇರ್ತಾರೆ ಲೋಕಸಭೆಯ ನಾಯಕ. ಅದೇ ರಾಜ್ಯಸಭೆಯ ನಾಯಕ ಯಾರಿರ್ತಾರಪ್ಪ ಅಂದ್ರೆ ಈ ಪಿ ಎಮ್ರಿಂದ ನಾಮನಿರ್ದೇಶನ ಆದ ಒಬ್ಬ ಒಬ್ಬ ಯಾರು ಮಂತ್ರಿಯರಾಗಿರ್ತಾನೆ, ಇಲ್ಲಾಂದ್ರೆ ಒಬ್ಬ ಸದನ ಸದಸ್ಯನರಾಗಿರ್ತಾನೆ. ಬಟ್ ಅವನು ಯಾರು ಇರ್ತಾರ? ಪಿ ಎಮ್ನಿಂದ ನಾಮನಿರ್ದೇಶನಗೊಂಡಿರ್ತಾನೆ. ಯಾರು? ರಾಜ್ಯ ಸಭೆಯ ನಾಯಕ. ಲೋಕಸಭೆಯ ನಾಯಕ ಪಿ ಎಮ್, ರಾಜ್ಯಸಭೆ ಅಂತೂ ಲೋಕಸಭೆ ಇವರು ಯಾರು ಪಿ ಎಮ್ ಆಯ್ಕೆ ಮಾಡ್ತಾರೆ, ನಾಮನಿರ್ದೇಶನ ಮಾಡ್ತಾರಂತ. ನೋಟ್ ಫೈರಲ್ಲಿ ರಾಜ್ಯಸಭೆಯ ಅನುಕೂಲಗಳನ್ನು, ರಾಜ್ಯಸಭೆ ಯಾಕೆ ಬೇಕು, ಅದರ ಅನುಕೂಲಗಳು ಏನಂತ ನೋಡೋಣ. ಒಂದು, ಅವಸರದ ಕಾನೂನುಗಳಿಗೆ ಒಂದು ಚೆಕ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಸ್ವಾತಂತ್ರ್ಯ ಮತ್ತು ಪ್ರತಿಭಾವಂತ ವ್ಯಕ್ತಿಗಳಿಗೆ ಪ್ರಾತಿನಿಧ್ಯ ಕಲ್ಪಿಸುತ್ತದೆ. ಲೋಕಸಭೆಯ ವಿಸರ್ಜನೆಯಾದಾಗ ಪ್ರಮುಖ ಪಾತ್ರ ವಹಿಸುತ್ತದೆ. ಮಂತ್ರಿಮಂಡಲವು ಸಾಮೂಹಿಕವಾಗಿ ಹೊಣೆಗಾರಿಕೆಯಾಗಿರುವುದು ಲೋಕಸಭೆಗೆ ಮಾತ್ರ ಹೊರತು ರಾಜ್ಯಸಭೆಗಲ್ಲ. ಇದು ರಾಜ್ಯಸಭೆಯು ಅಲ್ಲ, ಅಂದರೆ ಹೊಣೆಗಾರಿಕೆ, ಸಾಮೂಹಿಕ ಹೊಣೆಗಾರಿಕೆ ರಾಜ್ಯಸಭೆ ಹೊಂದಿಲ್ಲ ಅಂತ ಅರ್ಥ. ಓಕೆನಾ? ಆಮೇಲೆ ರಾಜ್ಯಸಭೆಯ ಅಧಿಕಾರಗಳು ಮತ್ತು ಕಾರ್ಯಗಳು. ಒಟ್ಟು ಎಂಟು ರೀತಿಯ ಅಧಿಕಾರಗಳು ಕಾರ್ಯಗಳು ನಾನು ತಿಳಿಸೀನಿ ಇಲ್ಲಿ. ಒಂದು ಶಾಸನೀಯ ಅಧಿಕಾರ ಕಾರ್ಯ, ಮಂತ್ರಾಲೋಚನಾ ಕಾರ್ಯ ಅಥವಾ ಚರ್ಚಿಸ್ ಚರ್ಚಿಸುವುದು ಎಂದರ್ಥ. ಮತ್ತು ಹಣಕಾಸಿನ ಅಧಿಕಾರ ಮತ್ತು ಕಾರ್ಯ. ಹಣಕಾಸಿನ ಅಧಿಕಾರ ನೋಡೋ ಒಂದು ಹಣಕಾಸಿನ ಮಸೂದೆ ಮಂಡನೆ ಆದಾಗ ಅದು ಮ್ಯಾಕ್ಸಿಮಮ್ ಹದಿನಾಲ್ಕು ದಿನಗಳ ಒಳಗೆ ಏನು ಹಿಡಿತ ತನ್ನಲ್ಲಿ ಇಟ್ಕೋಬೋದು. ಒಂದು ವೇಳೆ ಅದು ಹಿಂತಿರುಗಿಸಲಿಲ್ಲ, ಅದಕ್ಕೇನೋ ಸೂಚಿಸಲಿಲ್ಲ ಅಂದ್ರೆ ಬಿಲ್ ಪಾಸ್ ಆದಂಗೆ ಅಂತ ಅರ್ಥ.
ಆಮೇಲೆ ಆಡಳಿತದ ಮೇಲಿನ ನಿಯಂತ್ರಣ ಸಾಧಿಸುವುದು, ಸಂವಿಧಾನಾತ್ಮಕ ಅಧಿಕಾರಗಳು, ಚುನಾವಣಾ ಅಧಿಕಾರಗಳು, ಕಾರ್ಯಗಳು, ಆಮೇಲೆ ನ್ಯಾಯಿಕ ಅಧಿಕಾರಗಳು ಮತ್ತು ಕಾರ್ಯಗಳು ಮತ್ತು ಇತರ ಅಧಿಕಾರಗಳು ಅಂತ ನಾನು ತಿಳಿಸ್ತೀನಿ ಇಲ್ಲಿ. ಆಮೇಲೆ ವಿಶೇಷ ಅಧಿಕಾರಗಳು ಆರ್ ಎಸ್ ಹೊಂದಿದೆ ಕೆಲವೊಂದು. ಏನೇನಪ್ಪ ಅಂದ್ರೆ, ಒಂದು ವಿಧಿ ಅರವತ್ತೇಳರ ಅನ್ವಯ ಉಪ ರಾಷ್ಟ್ರಾಧ್ಯಕ್ಷರ ವಜಾ ಗೊತ್ತುವಳಿ ಮಂಡನೆ. ಅಂದರೆ ವಜಾ ಮಾಡಬೇಕು ಅಂದ್ರೆ ಗೊತ್ತುವಳಿ ಮಂಡನೆ ಮಂಡನೆ ಮಾಡೋದು ರಾಜ್ಯಸಭೆಯಲ್ಲಿ ವಿಧಿ ಅರವತ್ತೇಳರ ಮೂಲಕ. ವಿಧಿ ಮುನ್ನೂರ ಹನ್ನೆರಡು ಏನು ಹೇಳ್ತಂದ್ರೆ ಹೊಸ ಅಖಿಲ ಭಾರತ ಸೇವೆಗಳು ಸೃಷ್ಟಿಸುವ ಅಧಿಕಾರ ಹೊಂದಿದೆ. ಹೊಸ ಅಖಿಲ ಭಾರತ ಸೇವೆಗಳು ಸೃಷ್ಟಿಸುವ ಅಧಿಕಾರ ರಾಜ್ಯಸಭೆ ಹೊಂದಿದೆ, ವಿಧಿ ಮುನ್ನೂರ ಹನ್ನೆರಡು ತಿಳಿಸ್ತದೆ. ವಿಧಿ ಎರಡುನೂರ ನಲ ನಲವತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಹಿತಾಸಕ್ತಿಯಿಂದಾಗಿ ರಾಜ್ಯಪಟ್ಟಿ ಮತ್ತು ವಿಷಯದ ಮೇಲೆ ಶಾಸನ ರೂಪಿಸುವ ಅಧಿಕಾರ ಹೊಂದಿದೆ. ಅಂದರೆ ಈ ಸ ಭಾರತವು ಒಂದು ಫೆಡರಲ್ ಸಿಸ್ಟಮ್ ಆಗಿದ್ದು ಇಲ್ಲಿ ಅಧಿಕಾರ ಹಂಚಿಕೆಗಳಾಗಿವೆ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಆಮೇಲೆ ಸಮವರ್ತಿ ಪಟ್ಟಿ ಅಂತ. ರಾಜ್ಯ ಪಟ್ಟಿಯಲ್ಲಿ ಇರ್ತಕ್ಕಂಥ ವಿಷಯಗಳ ಮೇಲೆ ಶಾಸನ ರೂಪಿಸುವ ಅಧಿಕಾರ ಈ ರಾಜ್ಯಸಭೆಯು ಹೊಂದಿದೆ ಅಂತ ಅರ್ಥ. ವಿಧಿ ಎರಡುನೂರ ನಲವತ್ತೊಂಬತ್ತು. ಇಲ್ಲಿ ಶಾಸನೀಯ ಅಧಿಕಾರಗಳು ಮೊದಲನೇದು ಒಂದು ಫಸ್ಟ್ನೇ ತಗೊಳ್ಳೋಣ, ಇದು ಶಾಸನೀಯ ಅಧಿಕಾರ. ಶಾಸನೀಯ ಅಧಿಕಾರ, ಓಕೆ. ಶಾಸನೀಯ ಅಧಿಕಾರಗಳು ಲೆಜಿಸ್ಲೇಟಿವ್ ಪವರ್ಸ್ ಏನಂದ್ರೆ ಲೋಕಸಭೆಯಂತೆ ರಾಜ್ಯಸಭೆಯು ಸಹ ಕೇಂದ್ರ ಪಟ್ಟಿಯಲ್ಲಿರುವ ನೂರು ವಿಷಯಗಳಿಗೆ ಸಂಬಂಧಿಸಿದಂತೆ ಶಾಸನ ರೂಪಿಸುವ ಅಧಿಕಾರ ಹೊಂದಿದೆ. ಇಲ್ಲಿ ಶಾಸನ ರೂಪಿಸುವ ಅಧಿಕಾರ ಹೊಂದಿದೆ, ಆದರೂ ಏನಾದ ಲೋಕಸಭೆಯಲ್ಲಿ ಹೆಚ್ಚಿನ ಮತದ ಇದು ಇರೋದರಿಂದ ಯಾವಾಗಲೂ ಲೋಕಸಭೆ ಜಯಗೊಳಿಸ್ತಾ ರಾಜ್ಯಸಭೆ ಕಮ್ಮಿ ಅಧಿಕಾರ ಅದ ಅಂತ ಅರ್ಥ. ಮತ್ತು ಇಲ್ಲಿನೂ ಲೋಕಸಭೆಯಿಂದ ಅನುಮೋದಿಸಲ್ಪಟ್ಟ ಮಸೂದೆಯನ್ನು ರಾಜ್ಯಸಭೆಗೆ ಅನುಮೋದನೆಗೆ ಕಳಿಸಲಾಗುತ್ತದೆ. ಆಗ ರಾಜ್ಯಸಭೆಗೆ ಕಳಿಸಿದಂಥ ಒಂದು ಮಸೂದೆ ಅದು ಒಂದು ಏನು ಮಾಡೋದವರು ಅನುಮೋದಿಸಬಹುದು, ಒಂದು ಅನುಮೋದಿಸ್ಬೋದು, ಇಲ್ಲ ಪುನರ್ ಪರಿಶೀಲನೆಗಾಗಿ ಸೂಚಿಸಿ ಮತ್ತೆ ಲೋಕಸಭೆಗೆ ಹಿಂತಿರುಗಿಸ್ಬೋದು, ಇಲ್ಲ ತಿರಸ್ಕರಿಸ್ಬೋದು, ಇಲ್ಲ ಆರು ತಿಂಗಳ ಕಾಲ ತಡೆ ಹಿಡಿಯಬಹುದು. ಮಸೂದೆ ಕಾಯ್ದೆಯಾಗದಂತೆ ನಿರ್ಬಂಧಿಸುವ ಅಧಿಕಾರ ಹೊಂದಿಲ್ಲ ಅಧಿಕಾರ ಹೊಂದಿಲ್ಲ. ನೋಟ್ ಏನೇನಿದೆ ನೋಡೋಣ. ನೋಟ್, ಒಂದು ವೇಳೆ ತಿರಸ್ಕರಿಸಿದಾಗ ಅಥವಾ ಆರು ತಿಂಗಳುಗಳ ಕಾಲ ಮಸೂದೆ ತಡೆ ಹಿಡಿದಾಗ ಎರಡೂ ಸದನಗಳ ಸದನ ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆ ಮಧ್ಯೆ ಸಂವಿಧಾನಾತ್ಮಕ ಬಿಕ್ಕಟ್ಟು ಉಂಟಾಗುತ್ತದೆ. ಈ ಸಂವಿಧಾನಾತ್ಮಕ ಬಿಕ್ಕಟ್ಟು ಉಂಟಾದಾಗ ಏನು ಮಾಡಬೇಕು? ಮತ್ತು ರಾಷ್ಟ್ರಪತಿಯವರು ಜಂಟಿ ಅಧಿವೇಶನ ಕರೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನೋಟ್ ನೋಟ್ ಎರಡು, ಎರಡೂ ಸದನಗಳ ಮಧ್ಯೆ ಸಂವಿಧಾನಾತ್ಮಕ ಬಿಕ್ಕಟ್ಟು ಇತ್ಯರ್ಥ ಅಥವಾ ಉಪಶಮನಗೊಳಿಸಲು ರಾಷ್ಟ್ರಾಧ್ಯಕ್ಷರು ಜಂಟಿ ಅಧಿವೇಶನ, ನಾನು ಹೇಳಿದ ಜಂಟಿ ಅಧಿವೇಶನ ಕ ಕರೀತಾರ. ಏನು ಆರ್ಟಿಕಲ್ ಒನ್ not eight ಅನ್ವಯ ಜಂಟಿ ಅಧಿವೇಶನ ಕರೆದು ಇತ್ಯರ್ಥಗೊಳಿಸುವರು. ಯಾರು? President of India. ನೋಡಿ, ಜಂಟಿ ಅಧಿವೇಶನದಲ್ಲಿ ವಿವಾದಾತ್ಮಕ ಮಸೂದೆಯನ್ನು ಮತಕ್ಕೆ ಹಾಕಲಾಗುತ್ತದೆ. ಮತದಾನದಲ್ಲಿ ರಾಜ್ಯಸಭೆ ಸದಸ್ಯರಿಗಿಂತ ರಾಜ್ಯಸಭೆ ಸದಸ್ಯರಿಗಿಂತ ಲೋಕಸಭೆ ಸ ಲೋಕಸಭೆ ಸದಸ್ಯರ ಸಂಖ್ಯೆ ಹೆಚ್ಚಿರುವುದರಿಂದ ಮಸೂದೆ ಅಂತಿಮವಾಗಿ ಅಂತಿಮವಾಗಿ ನಿರ್ಣಯ ಲೋಕಸಭೆಯ ತೆಕ್ಕೆಗೆ ಬರ್ತದಂತ ಅರ್ಥ. ಲೋಕಸಭೆಯ ಪಕ್ಷದಲ್ಲೇ ಗೆಲುವು ಸ ಆಗ್ತದೆ. ಹಾಗಾಗಿ ಆರು ತಿಂಗಳು ತಡೆ ಹಿಡಿಯಬಹುದು ಅಷ್ಟೇ, ಆದರೆ ಕಾಯ್ದೆಯಾಗದಂತೆ ನಿರ್ಬಂಧಿಸುವ ಅಧಿಕಾರ ರಾಜ್ಯಸಭೆ ಹೊಂದಿಲ್ಲ. ಹಾಗಾಗಿ ಪವರ್ ಇಲ್ಲಿನದ ರಾಜ್ಯಸಭೆ ಕಮ್ಮಿ ಅದ, ಲೋಕಸಭೆಗೆ ಹೆಚ್ಚಿಗೆ ಅದ. ಯಾಕೆ ಹೆಚ್ಚಿಗೆ ಅಂತಂದ್ರೆ ಇಲ್ಲಿ ಹೇಳಿದೆನಲ್ಲ, ಏನು ಲೋಕಸಭೆ ಸದಸ್ಯರ ಸಂಖ್ಯೆ ಹೆಚ್ಚಿರುವುದರಿಂದ ಅಂತ. ನೆಕ್ಸ್ಟ್, ಮಂತ್ರಾಲೋಚನೆ ಕಾರ್ಯಗಳೇನೇನಿದು ಅಂದರೆ ಏನೇನು ಚರ್ಚೆ ಮಾಡ್ತಿದ್ರು ರಾಜ್ಯಸಭೆಯಲ್ಲಿ ಅಂದ್ರೆ ನೋಡಿ, ಸರ್ಕಾರದ ಕಾರ್ಯಕ್ರಮಗಳು ಮತ್ತು ನಿರ್ಧಾರಗಳು, ಆಮೇಲೆ ಪ್ರಮುಖ ರಾಷ್ಟ್ರೀಯ ಘಟನೆಗಳು, ವಿದೇಶಾಂಗ ನೀತಿ, ಹೀಗೆ ಮುಂತಾದ ಮಹತ್ವದ ನಿರ್ಧಾರಗಳನ್ನು ಚರ್ಚಿಸುವುದು, ಗುಣ ಅವಗುಣಗಳ ಲೋಪದೋಷಗಳ ಮೇಲಿನ ಬೆಳಕು ಚೆಲ್ಲುತ್ತದೆ. ಆಮೇಲೆ ಹಣಕಾಸಿನ ಅಧಿಕಾರಗಳೇನಿದ್ದು ಅಂತ ನೋಡೋಣ. ಹಣಕಾಸಿನ ಅಧಿಕಾರಗಳು ಏನೇನಿದ್ದು? ಹಣಕಾಸಿನ ಅಧಿಕಾರಗಳು ಏನೇನು ಹೊಂದಿತ್ತು ರಾಜ್ಯಸಭೆ ಅಂದ್ರೆ, ಹಣಕಾಸು ಹಣಕಾಸಿನ ಮಸೂದೆ ಲೋಕಸಭೆಯಲ್ಲಿ ಮಂಡಿಸಬೇಕು. ಅಂದರೆ ಹಣಕಾಸಿನ ಮಸೂದೆ ಯಾವಾಗಲೂ ಲೋಕಸಭೆಯಲ್ಲೇ ಅಂದ್ರೆ ಮಂಡ ಮಂಡಿಸಲಾಗುತ್ತದೆ ಎಲ್ ಎಸ್ನಲ್ಲಿ. ಲೋಕಸಭೆಯಲ್ಲಿ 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 ಅನುಮೋದನೆಗೊಂಡ ಹಣಕಾಸು ಮಸೂದೆ ರಾಜ್ಯಸಭೆಗೆ ಕಳಿಸಲಾಗುತ್ತದೆ. ಹಂಗೆ ಕಳಿಸ್ದಾಗ ಏನಾಗ್ತದೆ ನೋಡಿ, ಹಣಕಾಸು ಮಸೂದೆ ಹದಿನಾಲ್ಕು ದಿನಗಳ ಒಳಗಾಗಿ ತನ್ನ ಒಪ್ಪಿಗೆಯೊಂದಿಗೆ ಲೋಕಸಭೆಗೆ ಹಿಂತಿರುಗಿಸಬೇಕು. ರಾಜ್ಯಸಭೆಯು ಸೂಚಿಸಿದ ತಿದ್ದುಪಡಿಗೆ ಲೋಕಸಭೆ ಸಮ್ಮತಿಸಬಹುದು ಅಥವಾ ಅದನ್ನು ನಿರಾಕರಿಸಬಹುದು. ಒಂದು ಸಮ್ಮತಿಸ್ಬೋದು, ಇಲ್ಲಾಂದ್ರೆ ನಿರಾಕರಿಸ್ಬೋದು. ಅಂದರೆ ರಾಜ್ಯಸಭೆ ಏನು ಹೇಳಿದ್ರು ಭೀ ಲೋಕಸಭೆ ಹೆಚ್ಚಿಗೆ ಪವರ್ ಇದ್ದರಿಂದ ಅವ್ರು ಅಂತಿಮವಾಗಿ ಲೋಕಸಭೆನೇ ಡಿಸಿಷನ್ ತೊಗೊತಂತ ಅರ್ಥ ಇಲ್ಲಿ. ಆಮೇಲೆ ಒಂದು ವೇಳೆ ಒಂದು ವೇಳೆ ರಾಜ್ಯಸಭೆಯು ಹದಿನಾಲ್ಕು ದಿನಗಳ ಒಳಗೆ ತನ್ನ ಶಿಫಾರಸುಗಳೊಂದಿಗೆ ಹಣಕಾಸು ಮಸೂದೆ ಲೋಕಸಭೆಗೆ ಹಿಂತಿರುಗಿಸದಿದ್ದರೆ ಲೋಕಸಭಾ ಸ್ಪೀಕರ್ ಅವರು ಉಭಯ ಸದನಗಳ ಒಪ್ಪಿಗೆ ಇದೆ ಎಂದು ಸ್ವೀ ಅಥವಾ ಉದ ಉಭಯ ಸದನಗಳ ಸ್ವೀಕರಿಸಿರುವುದು ಎಂದು ಘೋಷಿಸಿ ರಾಷ್ಟ್ರಾಧ್ಯಕ್ಷರ ಸಹಿಗೆ ರವಾನಿಸುತ್ತಾರೆ. ಆ ಮಸೂದೆ ಎರಡು ಸದನಗಳ ಒಪ್ಪಿಗೆ ಇದೆ ಅಂತ ಘೋಷಿಸಿ ರಾಷ್ಟ್ರಪತಿ ಪ್ರೆಸಿಡೆಂಟ್ ಅವರ ಸಹಿ ಕಳಿಸಲಾಗುತ್ತದೆ. ಹಾಗಾಗಿ ಹಣಕಾಸು ವಿಷಯ ಮಸೂದೆಯಲ್ಲಿ ಕೇವಲ ಹದಿನಾಲ್ಕು ದಿನಗಳು ತಡೆಯುವ ಅಧಿಕಾರವಷ್ಟೇ ಈ ಆರ್ ಎಸ್ ಹೊಂದಿದೆ. ಆಮೇಲೆ ಆಡಳಿತದ ಮೇಲೆ ನಿಯಂತ್ರಣ ಯಾವ ಥರ ಸಾಧಿಸ್ಬೋದು ರಾಜ್ಯಸಭೆ ಅಂದ್ರೆ, ಮಂತ್ರಿಗಳಿಂದ ತಮ್ಮ ಖಾತೆಗೆ ಸಂಬಂಧಿಸಿದ ಪ್ರಶ್ನೆಗಳು ಪ್ರಶ್ನೆಗಳು ಮಾಡಿ ಮಾಹಿತಿ ಕೇಳುವುದು ಮತ್ತು ಆಮೇಲೆ ಅಸಮರ್ಪಕ ಉತ್ತರ ನೀಡಿದ್ದಲ್ಲಿ ಅಂಥ ಮಂತ್ರಿಗಳ ರಾಜೀನಾಮೆಗೆ ಒತ್ತಾಯಿಸಬಹುದು. ಆಮೇಲೆ ಬಜೆಟ್ ವಿಷಯದಲ್ಲಿ ನೋಡಿ, ಬಜೆಟ್ ಚರ್ಚೆಯಲ್ಲಿ ಆಯವ್ಯಯ ಪಟ್ಟಿ ಮೇಲಿನ ಚರ್ಚೆ, ಇಲಾಖಾ ವರದಿಗಳ ಮೇಲಿನ ಚರ್ಚೆಗಳು ಮುಂತಾ ಮುಖಾಂತರ ಮಂತ್ರಿಮಂಡಲ ನಿಯಂತ್ರಿಸಬಹುದು. ಉದಾಹರಣೆಗೆ ಸರ್ಕಾರ ನೀತಿಗಳು, ಕಾರ್ಯಕ್ರಮಗಳು ಟೀಕಿಸುವ ಮೂಲಕ ಇದನ್ನು ನಿಯಂತ್ರಿಸ್ಬೋದು. ಆಮೇಲೆ ಸಾಮೂಹಿಕ ಹೊಣೆಗಾರಿಕೆ ಹೊಂದಿಲ್ಲ. ಸಾಮೂಹಿಕ ಹೊಣೆಗಾರಿಕೆ ಹೊಂದಿರೋದು ಓನ್ಲಿ ಎಲ್ ಎಸ್. ಆದ್ದರಿಂದ ರಾಜ್ಯಸಭೆಯು ಅವಿಶ್ವಾಸ ಗೊತ್ತುವಳಿಗಳ ನಿರ್ಣಯವನ್ನು ಅಂಗೀಕರಿಸುವ ಮೂಲಕ ಮಂತ್ರಿಮಂಡಲವನ್ನು ಪದೀಚ್ಯುತ ಪದಚ್ಯುತಿಗೊಳಿಸುವುದಿಲ್ಲ. ಅಂದ್ರೆ ಅವಿಶ್ವಾಸ ಗೊತ್ತುವಳಿಗಳ ನಿರ್ಣಯವನ್ನು ಅಂಗೀಕರಿಸುವ ಮೂಲಕ ಮಂತ್ರಿಮಂಡಲವನ್ನು ಪದಚ್ಯುತಿಗೊಳಿಸಲಾಗುವುದಿಲ್ಲ. ಯಾಕಂದರೆ ಅದು ಅವಿಶ್ವಾಸ ಗೊತ್ತುವಳಿ ನಿರ್ಣಯವನ್ನು ಲೋಕಸಭೆಯಲ್ಲಿ ಪದಚ್ಯುತಿಗೊಳಿಸ್ಬೋದು. ಓಕೆನಾ? ಪದಚ್ಯುತಿಗೊಳಿಸುವ ಸಾಧ್ಯವಿಲ್ಲ. ಕಾರಣ ಆಡಳಿತ ನಿಯಂತ್ರಣವು ಲೋಕಸಭೆಗೆ ಹೆಚ್ಚಿನ ಅಧಿಕಾರವಿದೆ. ಹಾಗಾಗಿ ಇಲ್ಲಿ ಸಹ ಲೋಕಸಭೆ ಮಂತ್ರಿಮಂಡಲವು ಸಾಮೂಹಿಕ ಹೊಣೆಗಾರಿಕೆ ಹೊಂದಿದೆ. ಚುನಾವಣಾ ಕಾರ್ಯಗಳು. ರಾಜ್ಯಸಭೆ ಎಲ್ಲೆಲ್ಲಿ ಚುನಾವಣಾ ಕಾರ್ಯಗಳಲ್ಲಿ ಭಾಗವಹಿಸ್ತಾರೆ? ರಾಷ್ಟ್ರ ಅಧ್ಯಕ್ಷರು, ಉಪರಾಷ್ಟ್ರಪತಿಗ ಉಪ ಅಧ್ಯಕ್ಷರು ಉಪರಾಷ್ಟ್ರಾಧ್ಯಕ್ಷರು ಚುನಾವಣೆಗಳಲ್ಲಿ ಭಾಗವಹಿಸುತ್ತಾರೆ. ರಾಜ್ಯಸಭಾ ಉಪಸಭಾಪತಿಗಳ ಆಯ್ಕೆ ಮಾಡುತ್ತಾರೆ. ಸಂಸತ್ತಿನ ಉಭಯ ಸದನಗಳು ಸಂಸತ್ತಿನ ಉಭಯ ಸದನಗಳು ರಾಜ್ಯ ಶಾಸನ ಸಭೆಗಳ ಚುನಾವಣೆಗಳನ್ನು ನಿಯಂತ್ರಿಸಲು ಕಾಯ್ದೆ ರೂಪಿಸಲು ಅಧಿಕಾರ ರಾಜ್ಯಸಭೆಗೆ ಇದೆ. ಉದಾಹರಣೆಗೆ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಚುನಾವಣಾ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೆರಡು, ಜನಪ್ರತಿನಿಧಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತು ಐವತ್ತೊಂದು. ನ್ಯಾಯಿಕ ಅಧಿಕಾರಗಳು ಏನೇನು ಹೊಂದಿದೆ ಅಂದರೆ, ಸಂವಿಧಾನ ಉಲ್ಲಂಘನೆ ಆರೋಪದಡಿ ಮಹಾಭಿಯೋಗ ಪ್ರಕ್ರಿಯೆ ಮೂಲಕ ರಾಷ್ಟ್ರಾಧ್ಯಕ್ಷರನ್ನು ಪದಚ್ಯುತಿಗೊಳಿಸುವ ಅಧಿಕಾರ ಇದೆ. ಇದೇ ರೀತಿ ಉಪರಾಷ್ಟ್ರಪತಿಗೂ ಅನ್ವಯವಾಗುತ್ತದೆ ಮಹಾಭಿಯೋಗ. ಆಮೇಲೆ Supreme Court, High Court, Election Commission of India, ಆಮೇಲೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇವರುಗಳನ್ನು ಪದಚ್ಯುತಿಗೊಳಿಸುವಂತೆ ರಾಜ್ಯಸಭೆಯು ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡುವ ಅಧಿಕಾರವೂ ಇದೆ. ಅಂದರೆ Supreme Court, High Court, Election Commission of India, Chief Justice of India ಇವರುಗಳ ಪದಚ್ಯುತಿಗೊಳಿಸುವಂತೆ ರಾಷ್ಟ್ರಪತಿಗಳು ಶಿಫಾರಸು ಮಾಡುವ ಅಧಿಕಾರ ಹೊಂದಿದ್ದಾರೆ. ಹಕ್ಕುಚ್ಯುತಿಗಾಗಿ ತನ್ನ ಸದಸ್ಯರನ್ನು ಹಾಗೂ ಸದಸ್ಯರಲ್ಲದವರನ್ನು ಸಹ ಶಿಕ್ಷಿಸುವ ಅಧಿಕಾರ ಹೊಂದಿದೆ. ಇತರೆ ಅಧಿಕಾರಗಳು ಏನದಾವ? ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ ಮತ್ತು ಹಣಕಾಸು ತುರ್ತು ಪರಿಸ್ಥಿತಿ ಘೋಷಿಸುವುದಕ್ಕೆ ಅನುಮೋದನೆ ನೀಡುವ ಅಧಿಕಾರ ಹೊಂದಿದೆ. ಆಮೇಲೆ ರಾಜ್ಯ ವಿಧಾನ ಪ ನೋಡಿ ಹಾಗೂ ರಾಜ್ಯ ವಿಧಾನ ರಾಜ್ಯ ವಿಧಾನಸಭೆಗಳ ಶಿಫಾರಸಿನ ಮೇರೆಗೆ ವಿಧಾನ ಪರಿಷತ್ ರಚನೆಗೆ ರಚನೆ ಮಾಡ್ತದೆ, ಆಮೇಲೆ ರದ್ದು ಮಾಡೋದು. ರಚನೆ ಮಾಡೋಕೆ ಆರ್ಟಿಕಲ್ ಒನ್ ಸೆವೆಂಟಿ ಒನ್, ಆಮೇಲೆ ರದ್ದು ಮಾಡೋದು ಒನ್ ಸಿಕ್ಸ್ಟಿ ನೈನ್. ಇವೆರಡು ಮೂಲಕ ಅಂದರೆ ಶಿಫಾರಸು ಯಾರು ಮಾಡಬೇಕು? ಆಯಾ ರಾಜ್ಯದ ವಿಧಾನಸಭೆಗಳ ಶಿಫಾರಸಿನ ಮೇರೆಗೆ. ಇದು ಮುಖ್ಯ. ಒಕ್ಕೂಟದಲ್ಲಿ ಹೊಸ ರಾಜ್ಯ ರಚಿಸುವುದು, ಆಮೇಲೆ ಗಡಿ ಬದಲಾವಣೆ, ಹೆಸರುಗಳ ಬ ಬದಲಾಯಿಸುವ ಅಧಿಕಾರ ಈ ರಾಜ್ಯಸಭೆಗಿದೆ. ಅದಲ್ಲದೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ರಚನೆ, ಕಾರ್ಯವ್ಯಾಪ್ತಿ ಮತ್ತು ಎರಡಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ಒಂದೇ ಹೈಕೋರ್ಟ್ ಸ್ಥಾಪಿಸುವ ಅಧಿಕಾರ ಹೊಂದಿದೆ. ರಾಷ್ಟ್ರಾಧ್ಯಕ್ಷ, ಉಪಾಧ್ಯಕ್ಷರ, ಸುಪ್ರೀಂ ಕೋರ್ಟ್, ಹೈಕೋರ್ಟ್ ನ್ಯಾಯಾಧೀಶರ ವೇತನ ನಿರ್ಧರಿಸುವ ಅಧಿಕಾರ ಈ ರಾಜ್ಯಸಭೆಗಿದೆ. ಜಂಟಿ ಲೋಕಸೇವಾ ಆಯೋಗಗಳು ರಚಿಸುವ ಅಧಿಕಾರ ಹೊಂದಿದೆ. ಉದಾಹರಣೆಗೆ ಇಲ್ಲಿ ನೋಡಿ, K P S C, A P S C, T N P S C ಅಂದರೆ ಈ ಲೋಕಸೇವಾ ಆಯೋಗಗಳು ರಚಿಸುವ ಅಧಿಕಾರ ಇದೆ. ಆಮೇಲೆ ಕೇಂದ್ರಾಡಳಿತ ಪ್ರದೇಶಗಳಿಗೆ ಹೆಚ್ಚುವರಿ ನ್ಯಾಯಾಲಯಗಳು ರಚಿಸುವ ಅಧಿಕಾರ ಇದೆ. ಕೇಂದ್ರ ಲೋಕಸೇವಾ ಆಯೋಗ ವರದಿಗಳ ಮೇಲೆ ಚರ್ಚಿಸುವ ಅಧಿಕಾರ ಇದೆ. ಹಣಕಾಸು ಆಯೋಗಗಳ ಮೇಲೆ ವರದಿ ವರದಿಗಳ ಮೇಲೆ ಚರ್ಚಿಸುವ ಅಧಿಕಾರ ಇದೆ. ರಾಷ್ಟ್ರೀಯ ಮಹಿಳಾ ಆಯೋಗ ವರದಿ ಹೇಗೆ ರಾಜ್ಯಸಭೆಯಲ್ಲಿ ಚರ್ಚಿಸುವುದು. ಆಮೇಲೆ ಕೆಲವು ಪ್ರಕರಣಗಳು, ಹಗರಣಗಳು ಕುರಿತು ಚರ್ಚೆ ಮಾಡುತ್ತದೆ. ಉದಾಹರಣೆಗೆ ರಾಮ್ ನಿವಾಸ್ ಮಿರ್ಧಾ ಸಮಿತಿ ಷೇರು ಏನು ಷೇರು ಹಗರಣದ ವಿಚಾರಣೆಯಲ್ಲಿ ಚರ್ಚೆ ಮಾಡಿತ್ತು. ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳ ಆಡಳಿತಾತ್ಮಕ ನ್ಯಾಯಾಧೀಕರಣ ರಚನೆಗೆ ಅಧಿಕಾರ ಇದೆ. ಇಷ್ಟೆಲ್ಲ ಈ ಲೋಕಸಭೆ, ರಾಜ್ಯಸಭೆ ಕುರಿತು ನಾವು ಇಲ್ಲಿ ಮಟ್ಟ ಕ್ವಿಕ್ ರಿವಿಷನಲ್ಲಿ ಅಧ್ಯಯನ ಮಾಡಿದ್ವಿ. ನಿಮಗೆಲ್ಲ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಷ್ಟ ಆಗಲಿಲ್ಲ ಅಂದ್ರೆ ಲೈಕ್ ಮಾಡಬೇಡಿ. ಧನ್ಯವಾದಗಳು.